ಹಾಟ್ ಸೆಕ್ಸಿ Sunny Leone ಬಗ್ಗೆ ನಿಮಗೆಷ್ಟು ಗೊತ್ತು? ಸಿಖ್ ಸಂಪ್ರದಾಯಸ್ಥ ಕುಟುಂಬದಲ್ಲಿ ಸನ್ನಿ ಜನನ. ಆಗಿದ್ದು ಪಾರ್ನ್ ಸ್ಟಾರ್. ಬೇಕರಿ, ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡಿದ್ದ ನೀಲಿ ತಾರೆ. ಮನೆಯವರ ತೀವ್ರ ವಿರೋಧ, ಆದ್ರೂ ಬಾಲಿವುಡ್ಗೆ ಪಾದಾರ್ಪಣೆ. ಅಬ್ಬಬ್ಬ, ಪಡ್ಡೆ ಹುಡುಗರ ಮನಸ್ಸನ್ನ ಹಾಗೆ ಲಾಕ್ ಮಾಡಿರುವಂತಹ ಸನ್ನಿ ಬರೀ ಬಾಲಿವುಡ್ಗೆ ಮಾತ್ರವಲ್ಲ, ಇಡೀ ವಿಶ್ವಕ್ಕೆ ಗೊತ್ತು. ಮಾಡೆಲ್ ಕಮ್ ಆಕ್ಟರ್ ಆಗಿರುವಂತಹ ಈಕೆಯ ಬಗ್ಗೆ ನಿಮಗೆ ಗೊತ್ತಿಲ್ಲದ ಮಾಹಿತಿಯನ್ನ ನಾವು ಹೇಳ್ತೀವಿ ಕೇಳಿ. ಸಾವಿರದ ಒಂಬೈನೂರ ಎಂಬತ್ತೊಂದು ಮೇ ಹದಿಮೂರರಂದು ಕೆನಡಾದ ಸರ್ನಿಯಾದಲ್ಲಿ ಜನಿಸಿದ ಸನ್ನಿ ಸಾವಿರದ ಒಂಬೈನೂರ ಎಂಬತ್ತೊಂದು ಮೇ ಹದಿಮೂರರಂದು ಕೆನಡಾದ ಸರ್ನಿಯಾದಲ್ಲಿ ಜನಿಸಿದ ಸನ್ನಿ ಬಾಲ್ಯದ ಹೆಸರು ಕರೇನಜಿತ್ ಕೌರ್ ವೋಹ್ರಾ. ಸಣ್ಣವರಿಂದಾನೂ ಕೂಡ ಈಕೆಗೆ ಕ್ರೀಡೆ ಅಂದ್ರೆ ಅಚ್ಚುಮೆಚ್ಚು. ನೀಲಿ ಚಿತ್ರಗಳಲ್ಲಿ ಅಭಿನಯಿಸೋ ಮುನ್ನ ಜರ್ಮನಿಯ ಒಂದು ಬೇಕರಿಯಲ್ಲಿ ಟ್ಯಾಕ್ಸ್ ಫಾರ್ಮ್ನಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಸಿಖ್ ಕುಟುಂಬದಲ್ಲಿ ಜನಿಸಿದ ಸನ್ನಿ ವಿಶ್ವದ ಟಾಪ್ ಟೆನ್ ಪಾರ್ನ್ ನಟಿಯರಲ್ಲಿ ಒಬ್ಬರಾಗಿ ಗುರುತಿಸಿಕೊಂಡಿದ್ರು. ಹೌದು, ಈ ಸಮಯದಲ್ಲಿ ಮಾದಕ ನೃತ್ಯ ಮಾಡೋ ಹುಡುಗಿಯ ಸ್ನೇಹ ಸನ್ನಿಗೆ ಸಿಕ್ಕಿತ್ತು. ಆ ಯುವತಿಯೊಂದಿಗೆ ಆಗಾಗ ಮಾದಕ ನೃತ್ಯದಿಂದ ಸಾಕಷ್ಟು ಹಣ ಬರ್ತಾ ಇತ್ತು. ಸನ್ನಿ ಕೂಡ ಅದನ್ನ ಪ್ರಯತ್ನ ಮಾಡಿದ್ರು. ಅದುವೇ ಪೆಂಟ್ ಹೌಸ್ ಮ್ಯಾಗಝಿನ್ನಲ್ಲಿ ನಗ್ನ ಚಿತ್ರ ಶೂಟ್. ಮೊದಲ ಬಾರಿಗೆ ನಗ್ನ ಚಿತ್ರ ಶೂಟ್ ಮಾಡುವಾಗ ತನ್ನ ಮೂಲ ಹೆಸರನ್ನ ಮುಚ್ಚಿಟ್ಟು ತನ್ನ ಅಣ್ಣನ ಹೆಸರು ಸನ್ನಿಯನ್ನ ಬಳಸಿದ್ಲು. ಅಲ್ಲಿಂದ Sunny Leone ಅಂತಾನೆ ಖ್ಯಾತಿ ಪಡೆದುಕೊಂಡ್ರು. ಒಂದು ಮ್ಯಾಗಝಿನ್ನಲ್ಲಿ ನಗ್ನ ಚಿತ್ರ ಶೂಟ್ ಮಾಡಿಸಿದ ನಂತರ ಸನ್ನಿಗೆ ಸಾಲು ಸಾಲು ಮ್ಯಾಗಝಿನ್ಗಳಲ್ಲಿ ಅವಕಾಶ ಸಿಕ್ತು. ನೀಲಿ ಚಿತ್ರಗಳಲ್ಲಿಯೂ ನಟಿಸಿ ಪ್ರಖ್ಯಾತಿಯ ಜೊತೆಗೆ ಸಂಪ್ರದಾಯಸ್ಥರಿಂದ ಕುಖ್ಯಾತಿಯನ್ನ ಕೂಡ ಪಡ್ಕೊಂಡ್ರು. ಎರಡು ಸಾವಿರದ ಒಂಬತ್ತರಿಂದ ತಮ್ಮ ಸಂಗಾತಿ ಡೇನಿಯಲ್ ವೇಬರ್ ಜೊತೆ ಸೇರಿ ತಮ್ಮದೇ ಸಂಸ್ಥೆಯನ್ನ ಸ್ಥಾಪಿಸಿ ಬ್ಲೂ ಫಿಲ್ಮ್ಗಳಲ್ಲಿ ನಟಿಸಿ ಪ್ರೊಡ್ಯೂಸ್ ಮಾಡ್ತಾ ಇದ್ರು. ಎರಡ್ ಸಾವಿರದ ಹನ್ನೆರಡರಲ್ಲಿ ಸನ್ನಿ ವೆಬ್ಸೈಟ್ಗೆ ವಿಸಿಟ್ ಮಾಡಿದವರಲ್ಲಿ ಸುಮಾರು ಎಂಬತ್ತರಷ್ಟು ಜನ ನಮ್ಮ ಭಾರತೀಯರೇ. ಏನು ಸನ್ನಿಯ ಅರವತ್ತು ಪರ್ಸೆಂಟ್ ಇನ್ಕಮ್ ಭಾರತದಿಂದಲೇ ಬರ್ತಾ ಇತ್ತು ಅಂತ ಹೇಳಲಾಗಿದೆ. ಆಪಲ್ ಐಫೋನ್ನಲ್ಲಿ ಮೊದಲ ಬಾರಿ ತನ್ನ ಸ್ವಂತ ಅಪ್ಲಿಕೇಶನ್ ಸೃಷ್ಟಿಸಿದ ಪ್ರಪ್ರಥಮ ನೀಲಿ ತಾರೆ Sunny Leone. ಸನ್ನಿ ಸಂಪೂರ್ಣವಾಗಿ ಪಾರ್ನ್ ಉದ್ಯಮಕ್ಕೆ ಬಂದಿದ್ದು ಎರಡು ಸಾವಿರದ ಮೂರರಲ್ಲಿ. ವಿವಿಧ್ ಎಂಟರ್ಟೈನ್ಮೆಂಟ್ ಎನ್ನುವ ಪಾರ್ನ್ ವಿಡಿಯೋ ತಯಾರಿಕಾ ಕಂಪನಿ ಜೊತೆ ಮೂರು ವರ್ಷ ಒಪ್ಪಂದ ಮಾಡಿಕೊಳ್ತಾರೆ. ಆ ಅಗ್ರಿಮೆಂಟ್ ಪ್ರಕಾರ ತಾವು ಪುರುಷರೊಟ್ಟಿಗೆ ಲೈಂಗಿಕ ದೃಶ್ಯಗಳಲ್ಲಿ ನಟಿಸೋದಿಲ್ಲ, ಬದಲಿಗೆ ಮಹಿಳೆಯೊಂದಿಗಿನ ಲೈಂಗಿಕ ದೃಶ್ಯಗಳಲ್ಲಿ ಮಾತ್ರವೇ ನಟಿಸುವುದಾಗಿ ಒಪ್ಪಂದ ಮಾಡಿಕೊಂಡ್ರು. Sunny Leone ಬೈಸೆಕ್ಷುವಲ್ ಆಗಿದ್ರಿಂದ ಇದು ಸನ್ನಿಗೆ ಮಹಿಳೆಯರೊಟ್ಟಿಗೆ ಲೈಂಗಿಕ ದೃಶ್ಯಗಳಲ್ಲಿ ನಟಿಸುವುದು ಸುಲಭ ಆಗಿತ್ತು. ವಿವಿಧ ಜೊತೆಗೆ ಹಲವು ಪಾರ್ನ್ ಸಿನಿಮಾಗಳಲ್ಲಿ ಸನ್ನಿ ನಟಿಸಿದ್ರು. ಆರಂಭದಲ್ಲಿ ಮಹಿಳೆಯೊಟ್ಟಿಗೆ ಮಾತ್ರವೇ ನಟಿಸಿದ ಸನ್ನಿ ಆ ನಂತರದ ವರ್ಷಗಳಲ್ಲಿ ಪುರುಷರೊಟ್ಟಿಗೂ ಸಹ ನಟಿಸಿದ್ರು. ಸನ್ನಿಯ ಪತಿ ಡ್ಯಾನಿಯಲ್ ವೆಬರ್ ಕೂಡ ಪಾರ್ನ್ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಪಾರ್ನ್ ಸೈಟ್ನಲ್ಲಿಯೇ ಭೇಟಿಯಾಗಿ ನಂತರ ಇಬ್ಬರು ಪ್ರೀತಿಸಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಮದುವೆಯಾಗ್ತಾರೆ. ಜಸ್ಟ್ ಇಮ್ಯಾಜಿನ್, ಒಬ್ಬ ಸಾಧಾರಣ ಮಹಿಳೆ ಅಮೆರಿಕಾದ ಕೆಲವು ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿ ಜಸ್ಟ್ ಇಮ್ಯಾಜಿನ್ ಒಬ್ಬ ಸಾಧಾರಣ ಮಹಿಳೆ ಅಮೆರಿಕಾದ ಕೆಲವು ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿ ನಂತರ ಎರಡ್ ಸಾವಿರದ ಹನ್ನೊಂದರ ಬಿಗ್ ಬಾಸ್ ಐದನೇ ಸೀಸನ್ನಲ್ಲಿ ಭಾಗವಹಿಸ್ತಾರೆ ಅಂದ್ರೆ ಆಕೆಗೆ ಇನ್ನೆಂತಹ ಪಾಪ್ಯುಲಾರಿಟಿ ಸಿಕ್ಕಿರಬಹುದು. ಸನ್ನಿಯ ಹಿಂದಿ ಬಿಗ್ ಬಾಸ್ ಎಂಟ್ರಿ ಸಾಕಷ್ಟು ವಿವಾದಗಳನ್ನ ಕೂಡ ಸೃಷ್ಟಿ ಮಾಡಿತ್ತು. ನಂತರ ಬಿ ಟೌನ್ನ ಡೈರೆಕ್ಟರ್ ಕಮ್ ಪ್ರೊಡ್ಯೂಸರ್ ಆಗಿರುವಂತಹ ಮಹೇಶ್ ಭಟ್ ಇವರನ್ನ ಭೇಟಿಯಾಗಿ ತಮ್ಮ ಜಿಸ್ಮ್ ಟೂ ಸಿನಿಮಾದಲ್ಲಿ ನಟಿಸೋದಕ್ಕೆ ಚಾನ್ಸ್ ಕೊಟ್ರು. ಅಲ್ಲಿಂದ Sunny Leone ಬಾಲಿವುಡ್ಗೆ ಪಾದಾರ್ಪಣೆ ಮಾಡಿದ್ರು. ಅದಾದ್ಮೇಲೆ Ragini M M S two, Jackpot ಹೀಗೆ ಸಾಲು ಸಾಲು ಸಿನಿಮಾಗಳಲ್ಲಿ ಅವಕಾಶವನ್ನ ಗಿಟ್ಟಿಸಿಕೊಂಡ್ರು. ಕಾಲ ನಂತರ ಸನ್ನಿ ದಕ್ಷಿಣ ಸಿನಿರಂಗಕ್ಕೂ ಕಾಲಿಟ್ರು. ಕನ್ನಡದಲ್ಲಿ ಪ್ರೇಮ್ ನಿರ್ದೇಶನದ ಡಿಕೆ ಚಿತ್ರದ ಒಂದು ಐಟಮ್ ಸಾಂಗ್ನಲ್ಲಿ ಭರ್ಜರಿಯಾಗಿ ಸ್ಟೆಪ್ ಹಾಕಿದ್ರು. ಎಸ್, ಹೀಗೆ ಸಾಲು ಸಾಲು ಸಿನಿಮಾದಲ್ಲಿ ನಟಿಸಿದ್ದ ಸನ್ನಿ ಎರಡ್ ಸಾವಿರದ ಹದಿಮೂರರಿಂದ ನೀಲಿ ಚಿತ್ರಗಳಿಗೆ ವಿದಾಯ ಹೇಳಿ ಬಾಲಿವುಡ್ನ ಬಹುಬೇಡಿಕೆಯ ನಟಿಯಾದ್ರು. ಎರಡ್ ಸಾವಿರದ ಹದಿನಾರರಲ್ಲಿ ಸ್ವೀಟ್ ಡ್ರೀಮ್ಸ್ ಎನ್ನುವ ಪುಸ್ತಕವನ್ನ ಬರೆದ್ರು. ಈ ಪುಸ್ತಕ ಹಲವು ಲವ್ ಸ್ಟೋರಿಗಳ ಗುಚ್ಛ. ಎರಡ್ ಸಾವಿರದ ಹದಿನೆಂಟು ತಮ್ಮ ಜೀವನಾಧಾರಿತ web series Karenjit Kaur the untold story of Sunny Leone ಎನ್ನುವ ವೆಬ್ ಸೀರೀಸ್ ತೆರೆದ್ರು. ತನ್ನ ವಿವಾದಾತ್ಮಕ ಹಿನ್ನೆಲೆ ಬಗ್ಗೆ ಒಂಚೂರು ಬೇಸರವನ್ನ ವ್ಯಕ್ತಪಡಿಸಿದ ಸನ್ನಿ ತನ್ನ ಪತಿಯೊಂದಿಗೆ ಭಾರತದಲ್ಲಿ ನೆಲೆಸಿ ಇಲ್ಲಿನ ಸಿನಿರಂಗದಲ್ಲಿ ಸಕ್ರಿಯರಾದದ್ದು ಮಾತ್ರವಲ್ಲ, ಹಲವು ಸಮಾಜ ಸೇವೆಗಳಲ್ಲಿ ಕೂಡ ತೊಡಗಿಸಿಕೊಂಡಿದ್ದಾರೆ. ಮುಂಬೈನಲ್ಲಿ ಒಂದು ಶಾಲೆಯನ್ನ ದತ್ತು ಪಡೆದುಕೊಂಡಿರುವಂತಹ ಸನ್ನಿ ಪ್ರಾಣಿದಯಾ ಸಂಸ್ಥೆ ಪೇಟಾ ಸಮಾರಂಭದಲ್ಲಿ ಭಾಗವಹಿಸುತ್ತಾರೆ. Sunny Leone ಕೆಲವು ಸಂದರ್ಶನಗಳಲ್ಲಿ ಹೇಳ್ಕೊಂಡಿರುವಂತೆ, ನನ್ನ ಇಚ್ಛೆಯಿಂದಲೇ ನಾನು ಪಾರ್ನ್ ಉದ್ಯಮಕ್ಕೆ ಹೋಗಿರೋದು, ಅದು ನನಗೆ ಉದ್ಯಮವಾಗಿ ಕೂಡ ಕಾಣ್ತು. ಅಲ್ಲಿ ನಾನು ಅವಕಾಶವನ್ನಷ್ಟೇ ನೋಡಿದೆ. ನಾನೊಬ್ಬ ಉದ್ಯಮಶೀಲೆಯಂತೆ ಆ ಅವಕಾಶದ ಬಗ್ಗೆ ಯೋಚನೆಯನ್ನ ಮಾಡಿದೆ. ನಾನು ಪಾರ್ನ್ ಉದ್ಯಮ ಪ್ರವೇಶ ಮಾಡಿದ್ದಕ್ಕೆ ನನಗೆ ಯಾವುದೇ ಬೇಸರ ಇಲ್ಲ ಅಂತ ಹೇಳಿ ಹೇಳ್ಕೊಂಡಿದ್ದಾರೆ. ಆದರೆ ಆಕೆಯ ನಿರ್ಣಯದಿಂದ ಆಕೆಯ ಪೋಷಕರು ಅನುಭವಿಸಿದ ನೋವಿನ ಬಗ್ಗೆ ದೊಡ್ಡ ವಿಷಾದ ಸನ್ನಿಗಿದೆ. ಅಷ್ಟೇ ಅಲ್ಲ, ಎರಡ್ ಸಾವಿರದ ಹನ್ನೊಂದರಲ್ಲಿ ಸನ್ನಿ ಮೊದಲ ಬಾರಿಗೆ ಬಿಗ್ ಬಾಸ್ನಲ್ಲಿ ಭಾಗವಹಿಸಿದಾಗ ಕೆಲವರು ಚಾನೆಲ್ ವಿರುದ್ಧ ಹಾಗೆಯೇ ಸನ್ನಿ ವಿರುದ್ಧ, ಸಲ್ಮಾನ್ ಖಾನ್ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಕೇಂದ್ರ ಸಚಿವರಾಗಿದ್ದಂತಹ ಅನುರಾಗ್ ಠಾಕೂರ್ ಆಗ Sunny Leone ವಿರುದ್ಧ ದೂರು ಕೊಟ್ಟು ಸನ್ನಿಯನ್ನ ಕರೆತರುವ ಮೂಲಕ ಪಾರ್ನೋಗ್ರಫಿಯನ್ನ ಪ್ರಚಾರ ಮಾಡಲಾಗ್ತಿದೆ ಅಂತ ಹೇಳಿದ್ರು. ಅನುರಾಗ್ ಮಾತ್ರವೇ ಅಲ್ಲ, ಬಿಜೆಪಿಯ ಹಲವು ಹತ್ತು ಮಹಿಳಾ ಸಂಘಟನೆಗಳು, ಟಿವಿ ಕಲಾವಿದರ ಸಂಘ ಕೂಡ Sunny Leone ಬಿಗ್ ಬಾಸ್ ಪ್ರವೇಶಕ್ಕೆ ಆಕ್ಷೇಪವನ್ನ ಹೊರಹಾಕಿತ್ತು. ಇನ್ನು ಸನ್ನಿ ಡೇನಿಯರ್ ಜೊತೆಗೆ ಮದುವೆಯಾಗುವ ಮುನ್ನ ಒಬ್ಬ ವ್ಯಕ್ತಿಯನ್ನ ಪ್ರೀತಿಸ್ತಾ ಇದ್ರು. ನಂತರ ಆತನೊಂದಿಗೆ ಬ್ರೇಕಪ್ ಆಗಿ ಡೇನಿಯರ್ ಎನ್ನುವವರನ್ನ ಮದುವೆಯಾದ್ರು. ಒಟ್ನಲ್ಲಿ ನೀಲಿತಾರೆ ಸನ್ನಿ ಬದುಕು ಶೂನ್ಯದಿಂದ ಪ್ರಾರಂಭವಾಗಿ ಈಗ just looking like a wow ರೀತಿ ಇದೆ ನೋಡಿ.